ಗೊಂದಲಗಳನ್ನ ಸೃಷ್ಟಿ ಮಾಡ್ತೀನಿ, ಆಮೇಲೆ ಸರಿ ಮಾಡ್ತೀನಿ ಅಂತ ನೀವುಗಳೇ ಮುಂದೆ ಬರ್ತೀರಿ, ಯಾಕೆ ಹಿಂಗ್ ಮಾಡ್ತೀರಿ?
ಗೊಂದಲ
ಇಷ್ಟು ವರ್ಷ ಇಲ್ಲದೆ ಪ್ರೀತಿ ಈಗ ಯಾಕೆ ಅನ್ನೋದನ್ನ ಅವ್ರು ಪ್ರಶ್ನೆ ಮಾಡ್ತೀವಿ.
ಗೊಂದಲಗಳು ನಿನ್ನೆ ಮೊನ್ನೆ ಸೃಷ್ಟಿಯಾಗಿರೋದಲ್ಲ ಮೇಡಮ್, ಸಾವಿರಾರು ವರ್ಷಗಳಿಂದ ಇರೋದಲ್ಲಿ ಗೊಂದಲಗಳು.
ಹಾ ಹ್ಮ್
ಆ ಗೊಂದಲಗಳನ್ನ ನೀವು ತಿಮ್ಮ ತೀರ ಅರವತ್ತು ಎಪ್ಪತ್ತು ವರ್ಷ ಆಯ್ತು ಸ್ವತಂತ್ರ ಬಂದು.
ಹ್ಮ್
ಆದ್ರೆ ಆ ಸ್ವತಂತ್ರ ಬಂದು ಅರವತ್ತು ವರ್ಷದಲ್ಲಿ ಎಷ್ಟು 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 ಈಗ ಇವ್ರ ಇವ್ರಿಗೆ
ಕ್ರಿಶ್ಚಿಯನ್ಸ್ ಮೇಲೆ ರೀಸೆಂಟ್ ಆಗಿ ಶುರು ಆಗ್ತಾರೆ, ಇದಕ್ಕಿಂತ ಮುಂಚೆ ಕ್ರಿಶ್ಚಿಯನ್ಸ್ ಇಶ್ಯೂ ಆಗ್ತಾ ಇರ್ಲಿಲ್ಲ.
ಇರಿ ಇರಿ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಉತ್ತರ ತಗೊಳ್ಳೋಣ.
ಎಷ್ಟು ಸಾಧ್ಯನೋ ಅಷ್ಟು ಮಾಡ್ತಾ ಇದ್ದಾರೆ, ಅದಕ್ಕೆ ಟೈಮ್ ತಗೊಳುತ್ತೆ.
ಹಾ ಹಾ
ಅದನ್ನೇ ಅವ್ರು ಹೇಳಿರೋದು. ಹೌದ್ರಿ, ನಮ್ಮಲ್ಲಿ ಸ್ವಲ್ಪ ತಾರತಮ್ಯಗಳಿದೆ, ಅದನ್ನ ಸರಿ ಮಾಡ್ಕೊಂಡು ಇಷ್ಟೇ. ಈಗ ಐದ್ ಸಾವಿರ ವರ್ಷಗಳಿರ್ತಕ್ಕಂತಹ ಕಸಾನ ಬೆಳಿಗ್ಗೆ ಒಂದ್ ದಿವಸ ಗುಡ್ಸೋಕ್ಕಾಗೋದಿಲ್ಲ, ಟೈಮ್ ತಗೊಳುತ್ತೆ.
ಹ್ಮ್ ಹ್ಮ್
ಆ ಗುಡ್ಸೋಕೆ ಮನಸ್ಥಿತಿನ ಸರಿ ಮಾಡ್ಕೊಳ್ರಿ ನೀವು.
ಹ್ಮ್
ಇವತ್ತು ನೀವು ಅದೇ ಮನಸ್ಥಿತಿನ ಪಿಕ್ ಮಾಡ್ಕೊಂಡು ಹೋಗೋದು ಬೇಡ.
ಹ್ಮ್
ಹೌದು, ತಿದ್ಕೊಳ್ಬೇಕು, ಸಮಾಜ
ಶ್ರುತಿ ಮೇಡಮ್ ಅವರೇ,
ಓಕೆ ಓಕೆ.
ತಾರತಮ್ಯ ಇದೆ, ಸರಿ ಮಾಡ್ಕೊಂಡು ಮುಂದೆ ಹೋಗೋಣ ಅನ್ನೋದನ್ನ ಮಾತಾಡ್ಕೋಬೇಕು.
ನೋಡಿ, ಒಂದು ಬಹಳ ಸ್ಪಷ್ಟ ಹೇಳ್ತೀನಿ
ಈಗ ಸತಿ ಸಹಗಮನ ಪದ್ಧತಿ ಎಲ್ಲಿ ಬಂತು?
ಈಗ ಬಿಜೆಪಿ ಅವ್ರನ್ನ ಕೇಳೋಣ ಇರಿ ಅದನ್ನೇ ಪ್ರಶ್ನೆನ.
ಬಾಲ್ಯ ವಿವಾಹ ಎಲ್ಲಿ ಬಂತು?
ಈಗ ಕ್ರೈಸ್ತರಲ್ಲಿ ದಲಿತರು ಇರ್ಲೇಬಾರ್ದ ಇರ್ಲೇಬಾರ್ದ ಕ್ರೈಸ್ತರಲ್ಲಿ ದಲಿತರು ಅನ್ನೋದು ಪ್ರಶ್ನೆ.
ಜಾತಿ ವ್ಯವಸ್ಥೆ ಎಲ್ಲಿ ಬಂತು? ಇದೆಲ್ಲ ಎಲ್ಲಿ ಆಕಾಶದಿಂದ ಉದುರುತ್ತಾ?
ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಹಿಂದುಳಿದವ್ರು ಇರ್ಲೇಬಾರ್ದ, ಇರೋದೇ ಇಲ್ವಾ ಅನ್ನೋದು ಬಿಜೆಪಿ ವಾದಾನ ಅನ್ನೋದು ನನ್ನ ಪ್ರಶ್ನೆ.
ಮೇಡಮ್, ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ಎಲ್ಲಾ ಸಮುದಾಯಗಳ ಬಗ್ಗೆ ನಮಗೆ ಗೌರವ ಇದೆ.
ಹಾ
ಕಾಂಗ್ರೆಸ್ ವಕ್ತಾರರು ಬಹಳಷ್ಟು ಬುದ್ಧಿಜೀವಿ ರೀತಿ ಮಾತಾಡ್ತಾ ಇದ್ರು. ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ಇವತ್ ನಮ್ಮ ನಿಲುವು ಏನು ಅಂತಂದ್ರೆ, ನಿಮಗ್ ಸಮಸ್ಯೆ ಇದ್ರೆ, ತೊಂದರೆಗಳಿದ್ರೆ ಮುಕ್ತವಾಗಿ ಹೇಳಿ, ಅದನ್ನ ಪ್ರಶ್ನೆ ಮಾಡಿ.
ಹ್ಮ್ ಹ್ಮ್ ಹ್ಮ್
ಅಥವಾ ನಮ್ಮ ಸಮುದಾಯದಲ್ಲಿ, ಹಿಂದೂ ಸಮಾಜದಲ್ಲಿ ಈ ತರ ಸಮಸ್ಯೆ ನಡೀತಿದೆ ಅಂತಂದ್ರೆ let them question.
ಹ್ಮ್
ಆದ್ರೆ ಎಲ್ಲಾ ರೀತಿಯ ವ್ಯವಸ್ಥೆಗಳನ್ನ, ಎಲ್ಲಾ ಅವಕಾಶಗಳನ್ನ ಪಡ್ಕೊಂಡು ಇಲ್ಲೇ ಇದ್ದು ಹಿಂದೂ ಧರ್ಮವನ್ನ ಬೈದ್ರೆ ಖಂಡಿತವಾಗ್ಲೂ ನಮ್ಮಂತ ಹಿಂದೂ ಧರ್ಮದವ್ರಿಗೆ
ಹ್ಮ್
ಯಾರು ಹಿಂದೂ? ನಾವ್ ಹಿಂದೂ ಅಲ್ಲ. ಏನ್ ನೀವು ಓನರ ಅಲ್ಲ?
ಬೇಸರ ಆಗ್ತಾ ಇದೆ. ಕೇಳಿಸ್ಕೊಳ್ರಿ, ಕೇಳಿಸ್ಕೊಳ್ರಿ, let me
ಹಿಂದೂ ಧರ್ಮಕ್ಕೆ ನೀವು ನೀವು ಒಬ್ರು ಓನರ?
ಇಷ್ಟೊತ್ತು ಕೊಟ್ನಲ್ಲ ಸರ್, ಈಗ ಅವ್ರು ಅವ್ರು ಮಾತಾಡಕ್ಕೆ
finish, let me complete. ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ. ನೋಡಿ, ಇವ್ರಿಗೆ
ಹಿಂದೂ ಧರ್ಮಕ್ಕೆ ನಾವ್
ಅವಕಾಶ ಕೊಡಿ,
ನಿಜ
ನಾವೇನು ನಾವೇನು ಹಿಂದೂ
ಕೇಳಿಸ್ಕೊಳ್ಳೋಣ.
ಹೇಳಿದ್ರೆ ಈ ಕಾಂಗ್ರೆಸ್ ಅವರು ಕೇಳಕ್ಕಾಗಲ್ಲ, ವಿತಂಡವಾದ ಮಾಡ್ತಾರೆ.
ಧರ್ಮ ಅನ್ನತ್ತಲ್ಲ, ನಾನು ಆಗಲ್ಲ.
ಇವತ್ತು ಇಷ್ಟೆಲ್ಲ ಮಾತಾಡಿದ್ರಲ್ಲ, ಇಷ್ಟು ಸಮಸ್ಯೆ ಇದೆ ಅಂತಾರೆ, ಕೇಳಿಸ್ಕೊಳ್ರಿ.
ಈಗ ನಮ್ ನಮ್
ಇದೇ ವಾಲ್ಮೀಕಿ ಹಗರಣದಲ್ಲಿ ದುಡ್ಡು ಹೊಡೆದು ಕೊಳ್ಳೆ ಹೊಡೆದಿಲ್ವೇನ್ರಿ? ಅವ್ರು ನಿಮ್ಗೆ ದಲಿತರ ಕಾಣಿಸ್ತಾ ಇಲ್ವಾ? ಇದೇ ಬೋವಿ ನಿಗಮದಲ್ಲಿ ದುಡ್ಡು ಹೊಡೆದು ಕೊಳ್ಳೆ ಹೊಡೆದಿದ್ ಯಾರ್ರಿ? ನಿಮ್ಮವರೇ, ನಿಮ್ಮ ನಾಯಕರೇ. ಇದೇ ನೀವು ಕೆ ಎನ್ ರಾ ಕೇಳಿಸ್ಕೊಳ್ರಿ, ಇದೇ ಕೆ ಎನ್ ರಾಜಣ್ಣ ಅವ್ರನ್ನ ಹೇಗ್ ನಡ್ಸ್ಕೊಂಡ್ರಿ?
ಹೇಳ್ಬೇಕಾ? ದೊಡ್ಡ ಲಿಸ್ಟ್ ಇದೆ, ದೊಡ್ಡ ಲಿಸ್ಟ್ ಇದೆ, ದೊಡ್ಡ ಲಿಸ್ಟ್ ಇದೆ.
ಎರಡು ಪಕ್ಷದವ್ರೇನು
ಮಾತನಾಡಕ್ಕಿಂತ ಮುಂಚೆ
ಆ ಸಬ್ಜೆಕ್ಟ್ ಆ
ಸಾಚ ಅಲ್ಲ,
ಕೇಳಿಸ್ಕೊಳ್ಳಿ,
ಸಬ್ಜೆಕ್ಟ್ ಹೋದ್ರೆ ದೊಡ್ಡ
ಎರಡು ಪಕ್ಷದವ್ರು ಸಾಚ ಅಲ್ಲ,
ಕೇಳಿಸ್ಕೊಳ್ಳಿ.
ಲಿಸ್ಟ್ ಇದೆ.
ನಿಮಗ್
ನಾನು
ಎಲ್ಲದ್ರಲ್ಲೂ ಹಗರಣ ಆಗಿದೆ
ಸತ್ಯ ಹೇಳಿದ್ರೆ ತಗೊಂಡ್ಲಿಕ್ ಆಗಲ್ಲ.
ಹೇಳ್ಬಲ್ಲೆ, ನೂರು ಅಲ್ಲಲ್ಲ ಇದೆ ನನ್ನ ಹತ್ರ
ನಿಮಗ್ ಸಮಸ್ಯೆ ಇದೆಯಾ
ಸರ್.
ದೊಡ್ಡ ದೊಡ್ಡ ನಾನು ಹೇಳ್ಬಲ್ಲೆ, ದೊಡ್ಡ ಲಿಸ್ಟ್ ಇದೆ.
ಪ್ರಶ್ನೆ ಮಾಡಿ. ಅದ್ ಬಿಟ್ಟು ಸುಳ್ಳು ಸುಳ್ಳು ಮಾಹಿತಿಗಳನ್ನ ಕೊಡ್ತಕ್ಕಂಥದ್ದು ಮಾಧ್ಯಮದಲ್ಲಿ ತಪ್ಪು.
ವಿಷಯ ವಿಷಯ ವಿಷಯಾಂತರ ಮಾತಾಡಿದ್ರ ಧರ್ಮದಲ್ಲಿ ಇರ್ತಕ್ಕಂಥ ನ್ಯೂನ್ಯತೆಗಳ ಬಗ್ಗೆ ಮಾತಾಡಿ,
ಕರೆಕ್ಟ್ ಆಗಿ ಹೇಳ್ತಿರೋದು,
ಹಗರಣಗಳ ಬಗ್ಗೆ ಮಾತಾಡಕ್ ನಿಂತ್ರೆ
ನ್ಯೂನ್ಯತೆಗಳ ಬಗ್ಗೆ ಮಾತಾಡಿ.
ಕೇಳಿಸ್ಕೊಳ್ತಕ್ಕಂಥ ನೈತಿಕತೆ ಇಲ್ಲ ಕಾಂಗ್ರೆಸ್ ಅವ್ರಿಗೆ.
ಉಸ್ಕರ್ ಸರ್, ಎರಡು ಪಕ್ಷಗಳಲ್ಲೂ ಇದೆ, ಎರಡು ಪಕ್ಷದವರು ಸಾಚ ಅಲ್ಲ,
ವಿಷಯಾಂತರ ಮಾದಿರ ನ್ಯೂನ್ಯತೆಗಳ ಬಗ್ಗೆ ಮಾಡಿ. ಎಷ್ಟು ಜನ ಅಲ್ಲ,
ವಿಷಯ ಅಂತ ನೀವ್ ಮಾಡ್ತೀರಲ್ರಿ.
ಎಲ್ಲ ಎಲ್ಲ ಓಕೆ, ಯಾವುದೇ ಪಕ್ಷ
ಮುಖ್ಯಮಂತ್ರಿನ ಜೈಲಿಗೆ ಹೋಗಿದ್ದ ಇತಿಹಾಸ ಇದೆ ನಿಮ್ಮಲ್ಲಿ.
ರೇ, ನಾವ್ ಏನೋ
ಮುಖ್ಯಮಂತ್ರಿ
ಅಧಿಕಾರದಲ್ಲಿದ್ದಾಗ್ಲೂ ಕೂಡ ಹಿಂದುಳಿದ ವರ್ಗದವ್ರಿಗೆ
ಮಾತಾಡಿದ್ರೆ ಏನೋ ಮಾತಾಡ್ತೀರಲ್ರಿ.
ಅಲ್ಲ, ಅಲ್ಲ, ಅದು ಗೊತ್ತಿರ್ಲಿ,
ಅನ್ಯಾಯ ಆಗಿದೆ ಅಂತ.
ಬೋವಿ ನಿಗಮ ದುಡ್ಡು ಯಾರು ಹೊಡೆದಿದ್ದು?
ಅಲ್ಲ ಅದಿರ್ಲಿ.
ಸರ್ ಸರ್
ಮುಖ್ಯಮಂತ್ರಿ ಮುಖ್ಯಮಂತ್ರಿ ಒಂದ್ ಜೈಲಿಗೆ ಹೋಗಿದ್ದು,
ವಾಲ್ಮೀಕಿ ಹಗರಣ ದುಡ್ಡು ಯಾರು ಹೊಡೆದಿದ್ದು? ನೀವೇ ಹೊಡೆದಿದ್ದು,
ನಿಮ್ದ್ರಲ್ಲಿ ಹಗರಣ ಆಗ್ಲೇ ಇಲ್ವಾ?
ಮುಖ್ಯಮಂತ್ರಿ ಜೈಲಿಗೆ ಹೋಗಿದ್ದ
ನಿಮ್ದ್ರಲ್ಲಿ ಯಾವ್ದು ಆಗ್ಲೇ ಇಲ್ವಾ
ನೀವೇ ದುಡ್ಡು ಹೊಡೆದಿದ್ದು.
ಇತಿಹಾಸ ಇದೆ.
ಇದೇ ದಲಿತರ ದುಡ್ಡು ನೀವೇ
ಮುಖ್ಯಮಂತ್ರಿ ಜೈಲಿಗೆ ಹೋಗಿರೋ ಇತಿಹಾಸ ಇದೆ.
ಸರ್? ಒಂದ್ ಸೆಕೆಂಡ್ ಇರಿ ಸರ್, ವಿಷಯ ಡೈವರ್ಟ್ ಮಾಡ್ಬೇಡಿ ಸರ್, ಒಂದ್ ಸೆಕೆಂಡ್ ಇರಿ.
ಕಿತ್ತಾಗಿದ್ರಿ ನಾರಾಯಣ ಸ್ವಾಮಿ ಅವರೇ, ನಿಮ್ಮದೇ ಪಕ್ಷವರು.
ಶ್ರುತಿ ಮೇಡಮ್,
ಹಗರಣಗಳ ಬಗ್ಗೆ ಮಾತಾಡಕ್ ನಿಂತ್ರೆ ಎರಡು ಪಕ್ಷದ ದೊಡ್ಡ ಲಿಸ್ಟ್ ಸಿಗುತ್ತೆ.
ಅಲ್ಲ, ಆ ಸಬ್ಜೆಕ್ಟ್ ಬಂದಿದ್ದಕ್ಕೆ, ಆ
ಹಗರಣಗಳು ಎರಡು
ನಾವು
ಸಮುದಾಯದ ಪ್ರಶ್ನೆ ಬಂದಿದ್ದಕ್ಕೆ ಮಾತನಾಡ್ತಿರೋಂಥದ್ದು.
ಪಕ್ಷದ ದೊಡ್ಡ ಲಿಸ್ಟ್ ಸಿಗುತ್ತೆ. ನಾನು ಆಗ್ಲೇ ಹೇಳಿದೆ ಎರಡು ಪಕ್ಷದವ್ರು ಸಾಚಗಳಲ್ಲ ಅಂತ.
ವಾಷಿಂಗ್ ಮಿಷನ್ ನಮ್ದಲ್ಲ, ವಾಷಿಂಗ್ ಮಿಷನ್ ನಮ್ದಲ್ಲ.
ಹೇಳಿ ಮಹೇಶ್ ಸರ್.
ಮೇಡಮ್, ಈಗ ನಾರಾಯಣ ಸ್ವಾಮಿ ಅವ್ರಿಗೆ ಒಂದು ಕ್ವಶನ್ ಈಗ ಮೇಡಮ್. ಸರ್, ಈ ಕರ್ನಾಟಕದಲ್ಲಿ ನೇರವಾಗಿ ಆನ್ಸರ್ ಕೊಡಿ ಸರ್, ಎಷ್ಟು ಜಾತಿಗಳಿದೆ? ಎಷ್ಟು ಜಾತಿಗಳಿರ್ಬೋದು ಸರ್ ನಿಮ್ಮ ಪ್ರಕಾರ?
ಎರಡೂವರೆ ಸಾವಿರ ಮೇಲ್ಪಟ್ಟ ಜಾತಿಗಳಿದಾವೆ.
ಆ, ಅಷ್ಟೇ ಸಾಕು ಸರ್. ನೋಡಿ ಶ್ರುತಿ ಮೇಡಮ್, ಜಯಪ್ರಕಾಶ್ ಹೆಗ್ಡೆಯವರು ಏನು ಈ ಒಂದು ಈ ಕಾಯ್ದೆ ಬಂತಲ್ಲ ಜಾತಿ ಗಣತಿ ಸಾಮಾಜಿಕ ಮತ್ತು ಶೈಕ್ಷಣಿಕ ವರದಿಯಲ್ಲಿ ಅವರು ಸಂಪೂರ್ಣವಾಗಿ ಮತಾಂತರ ಹೊಂದಿದಂತ ಜಾತಿಗಳ ಕಾಲಮನ್ನ ನಿಷೇಧ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಯಾರು? ಜಯಪ್ರಕಾಶ್ ಹೆಗ್ಡೆ. ಇನ್ ಟಿಲ್ ಟುಡೇ ನಾವಿವತ್ತು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಇವತ್ತು ಜಾತಿ ಗಣತಿಯನ್ನ ಮತ್ತೆ ಮಾಡ್ಬೇಕು, ಮಾಡ್ತೀವಿ ಅಂತೇಳಿ ಸಿದ್ದರಾಮಣ್ಣವ್ರು ತಂದಿದ್ದಾರೆ. ಇವ್ರು ಮಾಡುವಂತ ಸಂದರ್ಭದಲ್ಲಿ ಕೇವಲ ನಲವತ್ತೇಳು ಜಾತಿಗಳಿಗೆ ಮಾತ್ರ ಕಾಲಮನ್ನ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಏನಂತ ಕೊಟ್ಟಿದ್ದಾರೆ? ಮತಾಂತರ ಹೊಂದಿದ ನಲವತ್ತೇಳು ಜಾತಿಗಳ ಕಾಲಮನ್ನ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಅದರಲ್ಲಿ ಸ್ಪೆಸಿಫೈಡ್ Christian Vokkaliga, Christian Brahmana, Christian Lingayat, Christian.
ಹ್ಮ್ ಹ್ಮ್
ಮಹೇಶ್ವರೇ, ಒಂದೇ ಒಂದು ವರ್ಡು, ಒಂದೇ ಒಂದು ವರ್ಡು,
ಈಗ ಹೌದಲ್ಲ, ಕೇಳಿಸ್ಕೊಳ್ಳಿ ನಾರಾಯಣ ಸ್ವಾಮಿ, ಕೇಳಿಸ್ಕೊಳ್ಳಿ
ಅವ್ರು
ಒಂದೇ ಒಂದು ವರ್ಡು ಅದಕ್ಕೆ
ಸರ್, ಕೇಳಿಸ್ಕೊಳ್ಳಿ.
ಕೇಳಿಸ್ಕೊಳ್ಳೋದೇ ಇಲ್ಲ ಅವ್ರು ಕಾಂಗ್ರೆಸ್ ಅವರು.
ಒಂದೇ ಒಂದು ವರ್ಡು
ನಲವತ್ತೇಳು ಜಾತಿಗಳಿಗೆ ನೀವು ಕಾಲಮನ್ನ ಕೊಟ್ಟಿದ್ದೀರಾ,
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್.
ಅದ್ರ ಮೇಡಮ್
ನಲವತ್ತೇಳು ಜಾತಿಗಳಿಗೆ ಕಾಲಮನ್ನ ಕೊಟ್ಟಿದ್ದೀರಾ. What is your agenda for these columns?
Madam madam ಒಂದೇ ಅವ್ರಿಗೆ ಗೊತ್ತಿಲ್ಲದೆ ಇರೋದು
ನೀವು ಇವತ್ತು ಇಲ್ಲಿ ಯಾರು ಇವರು
ಓಕೆ, ಈ ಓಕೆ
ಇತರೆ ಇತರೆ ಅಂತ ಒಂದು ಕಾಲಮ್ ಇದೆ, ಬಹುಶಃ ಅದನ್ನ ನೋಡ್ದಂಗಿಲ್ಲ ಮಹೇಶ್ ಅವರು.
ಅಲ್ಲ ನೋಡಿ ನೋಡಿ ನಾರಾಯಣ್
ಇತರೆ ಇತರೆ ಅಂತ ಒಂದು ಕಾಲಮ್ ಇದೆ, ಅದ್ರಲ್ಲಿ ಅವ್ರಿಗೆ ಇಷ್ಟ ಬಂದಿದ್ದನ್ನ ಬರೀಬಹುದು.
ಆ ನೋಡಿ ಅಲ್ಲ ನೋಡಿ ನಾರಾಯಣ ಸ್ವಾಮಿ ಸರ್, ನಾನು ಸಹ ಪ್ರೊಫೆಸರ್, ಎಂಟು ವರ್ಷಗಳ ಕಾಲ ಒಂದು ದೊಡ್ಡ ವಿಶ್ವವಿದ್ಯಾನಿಲಯದ ಪ್ರೊಫೆಸರ್ ಆಗಿ ಕೆಲಸ ಮಾಡಿದ್ದೀನಿ,
ದಯವಿಟ್ಟು ಅದನ್ನ ತಿಳ್ಕೊಳ್ಳಿ. ಇತರೆ ಅಂತಿದೆ, ಅದ್ರಲ್ಲಿ ಅವ್ರಿಗೆ ಇಷ್ಟ ಬಂದು ಅದನ್ನ ಗೊತ್ತ ಅದನ್ನ ಹೈಡ್ ಮಾಡಬೇಡಿ.
ಕಾಲಮ್ ಇದೆ, ಅವ್ರು ಹೇಳಿದ್ದು ಇತರೆ ಅಂತ ಅದ್ರಲ್ಲಿ ಬರೀಬಹುದು ಅಂತ.
ಓದ್ ಬಂದಿದ್ದೀನಿ. ಇವತ್ತಿ ಇವತ್ತು ಹಾಗಾದ್ರೆ ಸಿದ್ದರಾಮಯ್ಯ ಕೊಡ್ಬೋದಾಯ್ತಲ್ಲ ಈ ಕಾಲಮನ್ನ ಸುಟ್ಟಿಜಿ.
ನಿಮ್ ಪ್ರಶ್ನೆ ಏನ್ ಸರ್? ಉಳಿದ ಜಾತಿಯವ್ರಿಗೆ ಅನ್ಯಾಯ ಮಾಡಿದ್ರು ಅಂತನಾ?
ಮುಸ್ಲಿಂ ಕ್ರಿಶ್ಚಿಯನ್ ಅಲ್ಲಲ್ಲ, ಮುಸ್ಲಿಂ ಗೌಡ, ಮುಸ್ಲಿಂ ಲಿಂಗಾಯತ, ಮುಸ್ಲಿಂ ಬ್ರಾಹ್ಮಣ ಯಾಕೆ ಕೊಡ್ಲಿಲ್ಲ?
ಹ್ಮ್
ಇತರೆ ಇತರೆ ಕಾಲಮ್ ಅಲ್ಲಿ ಬರೀರಿ, ಇತರೆ ಕಾಲಮ್ ಅದಕ್ಕೆ ಇರೋದು.
ನಾವು ಕೇಳ್ತಾ ಇದ್ದು ಹೌದಲ್ವಾ? ಸಿ ಇವತ್ತು ಕ್ರಿಶ್ಚಿಯನ್ ಮೆಷಿನರಿಯ ಒಬ್ಬ ದೊಡ್ಡ ವ್ಯಕ್ತಿ ಇಲ್ಲಿ ಬಂದ್ ಕೂತಿದ್ದಾರೆ, ಅರುಣ್ ಅವರು. ಅರುಣ್ ಅವ್ರಿಗೆ ಗೊತ್ತಿಲ್ಲ Christian Lingayat, Christian Brahmana, Christian S C, Christian S C ಇದಾರ ಅಂತ. ಬಟ್ ಸಿದ್ದರಾಮಯ್ಯ ಗೊತ್ತಾಗಿದೆ ಅಂತ ಹೇಳಿದ್ರೆ ಇದು ಎಂತ ಸೂಪರ್ ಇದು ತುಷ್ಟೀಕರಣ ಮತಾಂತರದಲ್ದೆ ಇನ್ನೇನು?
ಈಗ ಸರ್ವೆ ಇದು ನೋಡಿ ಮೇಡಮ್, ಇದೆಲ್ಲ ಇದೆಲ್ಲ ಯಾವತ್ ಚರ್ಚೆ ಆಗ್ಬೇಕಂದ್ರೆ ಸರ್ವೆ ಆದ್ಮೇಲೆ ನಿಜವಾಗ್ಲೂ ಇದ್ದಾರಾ ಇಲ್ವಾ ಅಂತ.
ಇವತ್ತು ಇವತ್ತು ಮುಖ
ನಷ್ಟ ಏನು?
ಹ್ಮ್ ಅಲ್ಲ, ಇದ್ದರೆ ಅಂತವ್ರಿಗೆ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ನೆರವಾಗೋದ್ರಲ್ಲಿ ತಪ್ಪಿಲ್ಲ ಅಂತ ಕಾಂಗ್ರೆಸ್ ನಾಯಕರ ವಾದ ಅಲ್ವಾ?
ಇದ ಇತರೆ ಕಾಲಂ ಕೂಡ ಕೊಟ್ಟಿದ್ದಾರೆ, ಮಿಸ್ ಆದ ಹೆಸರುಕೊಳ್ಳಿ. ಚರ್ಚೆ ಆದ್ಮೇಲೆ ಮಾತಾಡಿ, ಚರ್ಚೆ ಆದ್ಮೇಲೆ ಬಂದಿಲ್ಲ ಅಂದ್ರೆ ಚರ್ಚೆ ಮಾಡ್ರಿ. ಪರ್ಮನೆಂಟ್ ಪರ್ಮನೆಂಟ್ ಕಮಿಷನ್ ಇದೆ, it's not temporary.
ಹಾ
ಇದನ್ನ ಇನ್ನೂ ಇದು ಇದೇನು ಓಲ್ ಅಂಡ್ ಸೋಲ್ ಇದೆ, ಹಂಡ್ರೆಡ್ ಪರ್ಸೆಂಟ್ ಅಲ್ಲ. ಈಗ ಬರ್ತಿದೆ, ಈಗ ಪ್ರಥಮ ಈ ಸ್ಟೇಜ್ ಮುಗಿದ್ಮೇಲೆ ಇನ್ನೂ ಕರೆಕ್ಷನ್ ಇದೆ. ಈಗ ಅವ್ರು ಏನ್ ಹೇಳಿದ್ರು ಮಹೇಶ್ ಅವರು, ಈ ತರ ಇದೆ ಯಾಕೆ, ಇತರೆ ಕಾಲಮ್ ಇದೆ, ಇತರೆ ಕಾಲಮ್ ಅಲ್ಲಿ ನೀವು ಇಷ್ಟ ಬಂದಿದ್ದು ನಿಮ್ಗೆ ಯಾವ್ದು ಸೂಟೇಬಲ್, ನೀವು ಯಾವ್ದು ಇನ್ವಾಲ್ವ್ ಆಗ್ತಾರೋ, ಯಾವ್ದಕ್ಕೆ ನೀವು ಅಪ್ಲಿಕೇಬಲ್ ಆಗ್ತಾರೋ ಅದನ್ನು ಬರೆಯುವಂತ ಅವಕಾಶ ಇದೆ.
ಹಾ ಓಕೆ.
ಆಮೇಲೆ ಪರ್ಮನೆಂಟ್ ಕಮಿಷನ್ ಈ ರಾಜ್ಯದಲ್ಲಿ ಸುತ್ತಮುತ್ತ ಯಾವ ರಾಜ್ಯಗಳಲ್ಲಿ ಇಲ್ಲ, ನಮ್ಮ ರಾಜ್ಯದಲ್ಲಿ ಅದು ಅನುಕೂಲ ಇದೆ. ಆ permanent commission every year once sort out ಮಾಡುತ್ತೆ, ಯಾವ್ದು ಇನ್ಕ್ಲೂಡ್ ಆಗಬೇಕು ಯಾವ್ದು ಎಕ್ಸ್ಕ್ಲೂಡ್ ಆಗಬೇಕು ಅದು ಸೆಟ್ ಮಾಡ್ಕೊಳ್ಳುತ್ತೆ. ಅದೇ ಹಿಂದುಳಿದ ಪರ್ಮನೆಂಟ್ ಆಯೋಗ ಅದು. ಅದನ್ನೇ ಇವಾಗ ಶೆಡ್ಯೂಲ್ ಕಾಸ್ಟ್ ಕೂಡ ಪರ್ಮನೆಂಟ್ ಆಯೋಗ ಬೇಕಂತ ಮೊನ್ನೆ ಕ್ಯಾಬಿನೆಟ್ ಅಲ್ಲಿ ಆಗಿದೆ. ಆ ಆಯೋಗ ಆಯೋ ಆಯೋಗದಲ್ಲಿ ಐದ್ ಜನ ಆರು ಜನ ಎಕ್ಸ್ಪರ್ಟ್ಸ್ ಮಾಡಿದಾರಲ್ಲ, ಅವ್ರದ್ದು ಕೆಲಸ ಇದೇನೆ. ಎವ್ರಿ ಇಯರ್ ಅದು ಸಾರ್ಟ್ ಔಟ್ ಆಗುತ್ತೆ, ಎವ್ರಿ ಇಯರ್ ಸರ್ವೆ ಮಾಡ್ತಾರೆ, ಅದ್ ಅದ್ ಅದನ್ನ ಕೊಡ್ತಾರೆ.
ಹ್ಮ್
ಅದಕ್ಕೆ ಇತರೆ ಕಾಲಂ ಕೊಟ್ಟಿರೋದು. ಅದನ್ನ ಸರಿಯಾಗಿ ತಿಳ್ಕೊಂಡು ಈಗ ಅವ್ರು ಹೇಳಿ ಮಹೇಶ್ ಅವರು ಅದು ಚರ್ಚೆಗೆ ಸೂಕ್ತವಾದಂತ ಪದಾನೆ. ಬಟ್ ಅದು ಯಾವಾಗ ಆ ಕಾಲಮ್ ಅಲ್ಲಿ ಯಾರು ಬಂದಿಲ್ಲ ಅಂದಾಗ ಅನಾವಶ್ಯಕವಾಗಿ ಯಾವ ಕೊಟ್ರಪ್ಪ ಅಂತ ಯಾವಾಗ ಕೇಳ್ಬೇಕು? ಚರ್ಚೆ ಮುಗಿದ ಮೇಲೆ, ಸರ್ವೆ ಮುಗಿದ ಮೇಲೆ, ಸರ್ವೆ ಆಮೇಲೆ ಯಾರು ಆಮೇಲೆ ನೋಡಿ ಮೇಡಮ್,
ಹಾ ಸರ್ವೆ ಮುಗಿದ್ಮೇಲೆ, ಸರ್ವೆ ಮುಗಿಯೋ ತನಕ ನೀವು ಚರ್ಚೆ ಮಾಡಬೇಡಿ, ಪ್ರಶ್ನೆ ಮಾಡಬೇಡಿ ಅಂತ.
ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸಚಿವ ಸಂಪುಟ ನಡೀತದೆ, ಎರಡನೇ ಸಚಿವ ಸಂಪುಟ ನಡೀತದೆ.
ಮುಖ್ಯಮಂತ್ರಿಗಳು ಕೈ ಮುಗ್ದು ಅಪೀಲ್ ಮಾಡ್ಕೊಂಡಿದ್ದಾರೆ. ಮೇಡಮ್, ಮುಖ್ಯಮಂತ್ರಿಗಳು ಕೈ ಬೀಲ್ದು ಅಪೀಲ್ ಮಾಡ್ಕೊಂಡಿದ್ದಾರೆ,
ಸರ್,
ನಾರಾಯಣ
ಯಾರು ಮಿಸ್ ಆಗ್ಬೇಡಿ,
ಈಗ
ತಿಳ್ಕೊಳ್ಳಿ
ಯಾರು
ಜಾತಿಗಳ ವಿಚಾರ ಸಮೀಕ್ಷೆ
ದಯಮಾಡಿ.
ಮಿಸ್ ಆಗ್ಬೇಡಿ, ಸರ್ವೆಗ್ ಬನ್ರಿ.
ನೋಡಿ ನೋಡಿ ಶ್ರುತಿ ಮೇಡಮ್, ಎರಡ್
ಬಿಟ್ ಬಿಟ್ ಬಿಡಿ ಸರಿ. ಮಹೇಶ್ ಸರ್, ಮಹೇಶ್
ಈಗ
ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎರಡನೇ ಸಚಿವ ಸಂಪುಟ ಸಭೆ ನಡೀತದೆ.
ಸರ್ ವಾಪಸ್ ಬರ್ತೀನಿ.
ಆ ಸಚಿವ ಸಂಪುಟ ಸಭೆಯಲ್ಲಿ ನಾರಾಯಣ ಸ್ವಾಮಿ ಅವ್ರ ಪಕ್ಷ ಏನ್ ಮಾಡುತ್ತೆ, ಈ ಕಾಯ್ದೆಯನ್ನ ರದ್ದುಗೊಳಿಸ್ತೀವಿ ಅಂತ ಭರವಸೆ ಕೊಟ್ರಲ್ವಾ?
ಹ್ಮ್
ಅವತ್ ಭರವಸೆ ಕೊಡದೆ ಬಿಟ್ಬಿಟ್ಟು ಭರವಸೆ ಅವತ್ತೇ ಬಗೆಹರಿಸ್ಬೇಕಾಯ್ತು. ಯಾವಾಗ ಲೋಕಸಭಾ ಚುನಾವಣೆ ಬಂತೋ ಇವ್ರು ಗೊತ್ತಿತ್ತು, ಲೋಕಸಭಾ ಚುನಾವಣೆಯಲ್ಲಿ ಏನಾದ್ರೂ ನಾವು ಇದನ್ನ ಈ ಭರವಸೆಯನ್ನ ರದ್ದುಗೊಳಿಸಿದ್ದೇ ಆಗಿದ್ರೆ ಕಾಂಗ್ರೆಸ್ಗೆ ಹೀನಾಯ ಸೋಲು ಅಂತೇಳಿ ಅದನ್ನ ಮುಂದುವರಿಸಿದ್ದಾರು ನಾರಾಯಣ ಸ್ವಾಮಿ ಸರ್.
ನೋಡಿ, ಕಾನೂನಾತ್ಮಕವಾಗಿ ಒಂದು ಕಮಿಷನ್, ಕಾನೂನಾತ್ಮಕವಾಗಿ
ಇವತ್ತೇ ಹಾಕ್ಬರ್ತಾ ಇದ್ದಾರೆ ಹೇಳಿ.
ಸರ್, ಈಗ ಈ ಈ ವಿಚಾರ ಸ್ವಲ್ಪ ಪಕ್ಕಕ್ಕಿಟ್ಟು ಒಂದು ಟೈಮ್.
ಒಂದು ಕಮಿಷನ್ಗೆ ಟೆನ್ ಇಯರ್ಸ್ ಲೈಫ್ ಇರುತ್ತೆ. ಟೆನ್ ಇಯರ್ಸ್ ಒಳಗಡೆ ಅಕ್ಸೆಪ್ಟ್ ಕಾನೂನಾತ್ಮಕ. ಆ ಟೆನ್ ಇಯರ್ಸ್ ಕ್ಲೋಸ್ ಆಗಿತ್ತು. ಆ ಆಧಾರದ ಮೇಲೆ ಎಕ್ಸ್ಪರ್ಟ್ಸ್ ಏನ್ ಹೇಳಿದ್ದಾರೆ, ಇದು ಹತ್ತು ವರ್ಷ ಹತ್ರ ಆಗ್ತಾ ಇದೆ, ಇಂಪ್ಲಿಮೆಂಟ್ ಮಾಡಕ್ಕಾಗಲ್ಲ, ಇದನ್ನ ಡಿಸಾಲ್ವ್ ಮಾಡಿ ಅಂದ್ರು. ಡಿಸಾಲ್ವ್ ಮಾಡಿ ಹೊಸ ಕಮಿಟಿ ಮಾಡಿ, ನಿಮ್ದು ಏನಾದ್ರೂ ಆಗು ಹೋಗ್ಲಿದ್ರೆ ಅಲ್ಲಿ ಅಪ್ಲಿಕೇಶನ್ ಕೊಡ್ರಿ, ರಿಕ್ವೆಸ್ಟ್ ಮಾಡ್ರಿ. ಆ ಕಮಿಟಿ ಅದಕ್ಕೆ ಇರೋದು, ಅದಕ್ಕೆ ದೊಡ್ಡ ಆಫೀಸ್ ಇದೆ, ಐದು ಜನ ಮೆಂಬರ್ಸ್ ಕೂತ್ಕೊಂಡಿದ್ದಾರೆ. ನಿಮ್ದೇನಾದ್ರೂ ಅಹವಾಲ್ ಇದ್ರೆ ಅಲ್ಲಿ ಕೊಡ್ರಿ, ಅವ್ರು ತೀರ್ಮಾನ ತಗೊಳ್ತಾರೆ, ಸೂಕ್ತ ಉತ್ತರ ಕೊಡ್ತಾರೆ. ಅದಕ್ಕೆ ಕಮಿಷನ್. ಅದನ್ನ ಮಾಡೋಣ, ಅದನ್ನೇ ನಮ್ ತಾರತಮ್ಯಗಳು ಏನಿದ್ರು ಅಲ್ಲಿ ಸಾಲ್ವ್ ಮಾಡ್ಕೊಳ್ಳೋಣ, ಆ ನಂತರ ಬರೋಣ ಅಂತ ಅವ್ರು ಹೇಳಿರೋದೇ ತಪ್ಪು.
ಹಾ ಓಕೆ, ಫೈನ್ ಫೈನ್ ಸರ್, ಈ ಚರ್ಚೆ ಪಕ್ಕಕ್ಕಿಟ್ಟು ಫಾರೂಕ್ ಸರ್ ಹತ್ರ ಹೋಗ್ತೀನಿ. ಫಾರೂಕ್ ಸರ್, ಈಗ ಹಿಂದೂ ಧರ್ಮದಲ್ಲಿ ಅಸಮಾನತೆ ಇದೆ ಅಂತ ನಾವೆಲ್ಲ ಒಪ್ಕೊಳ್ತಾ ಇದ್ರು, ಇವನ್ ಬಿಜೆಪಿ ನಾಯಕರು ಕೂಡ ಹೇಳಿದ್ರು ಸರಿ ಮಾಡ್ಕೊಳ್ಳೋಣ ಅಂತ. ಆದ್ರೆ ಮತಾಂತರ ಅನ್ನುವಂಥ ಪದ ಬಳಕೆ ಆಗ್ಬಾರ್ದು ಅಂತ. If suppose ಇದೇ ಸಿ ಎಂ ಸಿದ್ದರಾಮಯ್ಯನವರು ಮುಸ್ಲಿಂ ಧರ್ಮದಲ್ಲೂ ಕೂಡ ಅಸಮಾನತೆ ಇದೆ, ಅದನ್ನ ಸರಿ ಮಾಡಬೇಕು, ಅದಕ್ಕೆ ಕೆಲವರು ಅದರಿಂದ ಆಚೆ ಬರೋದಕ್ಕೆ ನಿರ್ಧಾರ ಮಾಡಿದ್ದಾರೆ ಅಂತ if suppose ಅಂತ ಮಾತು ಬಂದಿದ್ರೆ ನೀವು ಸ್ವಾಗತ ಮಾಡ್ಕೊಳ್ತಾ ಇದ್ರಾ, ಒಪ್ಕೊಳ್ತಾ ಇದ್ರಾ ಅಂತ?
ಹಂಡ್ರೆಡ್ ಪರ್ಸೆಂಟ್ ಮಾಡ್ಕೊಳ್ತಾ ಇದ್ವಿ ಮಾಡ್ಕೊಳ್ತಾ ಇದ್ವಿ.
ಮಾಡ್ಕೊಳ್ತಾ ಇದ್ರಾ? ಓಕೆ, ವಿರೋಧ ಬರ್ತಾ ಇರ್ಲಿ.
ಯಾಕೆ ಅಂತ ಹೇಳ್ತೀವಿ, ಯಾಕಂದ್ರೆ ಅಸಮಾಧಾನ ಇರೋದ್ರಿಂದ ಅದನ್ನ ಬಗೆಹರಿಸ್ಕೊಬೇಕು.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಪ್ರತಿಯೊಂದು ನಾನು ಯಾವಾಗಲೇ ಹೇಳಿದೆ ನಿಮಗೆ, ಒಂದು ಗಾದೆ ಮುಖಾಂತರನೇ ಹೇಳಿದೆ, ಆದರೆ ಎಲ್ಲದರಲ್ಲೂ ಇರೋದೇ, ಯಾಕಂದ್ರೆ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಇದೇ ಒಂದು ಓಪನ್ ಆಗಿ ಒಂದು ಸ್ಟೇಟ್ಮೆಂಟ್ ಕೊಟ್ಟರು ಇದೇ B J P ex M P ಯಾರು ಪ್ರತಾಪ್ ಸಿಂಹ ಅವರು. ಏನು ಹೇಳ್ತಾರೆ ಅಂದ್ರೆ, ಒಂದು ಹಿಂದೂ ಧರ್ಮಕ್ಕೆ ಧಕ್ಕೆ ಬರೋ ಥರ ಮಾತಾಡ್ತಾರೆ ಅವರು. ಏನು ಹೇಳ್ತಾರೆ, ಮುಸಲ್ಮಾನರು ಅಂದ್ರೆ ದಿವಸಕ್ಕೆ ಐದು ಸಲ ನಮಾಜ್ಗೆ ಹೋಗ್ತಾರೆ, ಕ್ರಿಶ್ಚಿಯನ್ಸ್ ಅಂದ್ರೆ ಭಾನುವಾರ ಒಂದ್ ದಿವಸ ಚರ್ಚ್ಗೆ ಹೋಗ್ತಾರೆ, ನಮ್ಮವರು ದೇವಸ್ಥಾನಕ್ಕೆ ಹೋಗಲ್ಲ.
ಹ್ಮ್ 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 ಹ್ಮ್
ಆದ್ರೆ ಹೋಗ್ತಾರೆ. ಯಾವಾಗ ಹೋಗ್ತಾರೆ? ಕಷ್ಟ ಅಂತ ಬಂದಾಗ ಇವ್ರು ಹೋಗ್ತಾರೆ. ಅಂದ್ರೆ ಅಷ್ಟು ನಾವು ಕೀಳ್ಮಟ್ಟಕ್ಕೆ ಹೋಗಿದೀವ ಅಂತ ಪ್ರಶ್ನೆ ಮಾಡಿದ್ದಾರೆ.
ಹ್ಮ್
ಆ ಪ್ರಶ್ನೆ ಮಾಡಿದ್ರಲ್ಲ, ಅವಾಗ ಈ ಬಿ ಜೆ ಪಿ ಮುಖಂಡರು, ನಮ್ಮ ಹಿಂದೂ ಸಂಘಟನೆಯವರು ಯಾಕೆ ಅವ್ರನ್ನ ಪ್ರಶ್ನೆ ಮಾಡಿಲ್ಲ ಅಂತ ಒಂದೇ ಒಂದು ನಂದು ಮನ್ಸಲ್ಲಿ ಇದ್ದಿದ್ದು ಮಾತು ನಾನು ಕೇಳ್ತಾ ಇದ್ದೀನಿ.
ಅಲ್ಲ, ನಮ್ಮ ಧರ್ಮದಲ್ಲಿ ಇರ್ತಕ್ಕಂಥ ಸಮಸ್ಯೆ ಬಗ್ಗೆ ನಾವು ಮಾತಾಡ್ತೀವಿ ಸರ್.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ನೋಡಿ, ಒಂದ್ ಸಿಂಪಲ್ ಹಂಗಲ್ಲ, ಸಿದ್ದರಾಮಯ್ಯ ಅವ್ರು
ಅದ್ ಅದನ್ನೇ ಸಿದ್ದರಾಮಯ್ಯ ಮಾತಾಡಿದ ತಪ್ಪು ಅಂದ್ರೆ ಹೆಂಗದು? ಸಿದ್ದರಾಮಯ್ಯ ಅದನ್ನೇ ಹೇಳಿರೋದು.
ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಪ್ರತಿ ಧರ್ಮಗಳ ಬಗ್ಗೆ ಒಂದೇ
ಮಾಡಿದ್ರೆ ಒಂದ್ ನಿಮಿಷ ಹೇಳ್ತೀನಿ ಕೇಳಿ, ಅವ್ರು ಸಿ ಎಂ ಮಾಡಿದ ತಪ್ಪು.
ಹೌದು, ಆದ್ರೆ
ಇರ್ಬೇಕು ಸರ್.
ಎಕ್ಸ್ ಎಂ ಪಿ
ಪ್ರತಿ
ಎಲ್ಲಾ ಧರ್ಮದ ಬಗ್ಗೆ
ಈ
ಧರ್ಮದ ಬಗ್ಗೆ ಪ್ರೀತಿ
ಈ
ತರ ಪ್ರಶ್ನೆ ಓಪನ್ ಸ್ಟೇಟ್ಮೆಂಟ್ ಮಾಡಿದ್ದಾರೆ.
ಇರ್ಬೇಕು, ಗೌರವ ಇರ್ಬೇಕು.
ಸರ್, ಇದು ಯಾರೋ ಮಾತಾಡಿದ್ರೆ ಇಷ್ಟು ಚರ್ಚೆ ಆಗ್ತಿರ್ಲಿಲ್ಲ.
ಒಂದ್ ನಿಮಿಷ ಕೇಳಿ,
ಸಿಎಂ ಸಿದ್ದರಾಮಯ್ಯನವರು ಮಾತಾಡಿದ್ದಾರೆ ಅನ್ನೋ ಕಾರಣಕ್ಕೆ
ದೊಡ್ಡ ಗುಣ ಮೇಡಮ್,
ಪ್ರತಾಪ್ ಸಿಂಹ ಯಾರು ಮೇಡಮ್?
ಚರ್ಚೆ ಆಗ್ತಾ ಇದೆ.
ನಮ್ಮಲ್ಲಿರೋ ನ್ಯೂನ್ಯತೆಗಳು
ಎಲ್ಲಾ
ಒಂದ್ ನಿಮಿಷ
ಒಪ್ಕೊಂಡಿದ್ದಾರೆ ಒಬ್ಬ
ಧರ್ಮದ ಬಗ್ಗೆ ಪ್ರೀತಿ ಇರಬೇಕು,
ಒಂದ್
ಮುಖ್ಯಮಂತ್ರಿಯಾಗಿ.
ಎಲ್ಲಾ ಧರ್ಮದವ್ರಿಗೂ ಸಿಎಂ ಆಗಿದ್ದವರು ಯಾಕೆ ಹಿಂದೂ ಧರ್ಮದ ಬಗ್ಗೆ ಪರ್ಟಿಕ್ಯುಲರ್ ಆಗಿ
ನಿಮಿಷ ಮೇಡಮ್ ಮೇಡಮ್ ಆ ಅಂದ್ರೆ
ಅದೇ ಪ್ರಶ್ನೆ ನಮ್ಗಿರೋದು.
ಮಾತಾಡಿದ್ರು ಅಂತ?
ಒಂದೇ ಒಂದ್ ನನ್ ಪ್ರಶ್ನೆನೂ ಇದ್ರಲ್ಲಿ ಪ್ರತಾಪ್ ಸಿಂಹ ಅವ್ರು ಈ ತರ ಮಾತಾಡಿದ್ರಲ್ಲ,
ಇದ್ರಲ್ಲಿ ಇದಕ್ಕೆ ಉತ್ತರ ಕೊಡಿ ಕಾಂಗ್ರೆಸ್ ಅವರು.
ಹಾ
ಯಾಕೆ ಇವ್ರೆಲ್ಲ ಹೋಗಿ ಮಾತಾಡಿಲ್ಲ, ಯಾಕೆ ಕೇಳಲಿಲ್ಲ?
ಹ್ಮ್ ಹ್ಮ್
ಹಂಗಂದ್ರೆ ಅವರು ನಿಮ್ ಪಕ್ಷದವ್ರು ಅಲ್ವಾ, ಹಿಂದೂ ಧರ್ಮದವ್ರು ಅಲ್ವಾ?
ಹ್ಮ್
ನಾನು ಹೇಳ್ತಾ ಇರೋದು ಯಾವುದೇ ಧರ್ಮಕ್ಕಿರ್ಲಿ ಧಕ್ಕೆ ಬರೋ ತರ ಯಾಕೆ ಮಾತಾಡ್ತೀರಾ ನೀವ್?
ಅದೇನ್ ಧಕ್ಕೆ ಬರುವಂತದ್ ಏನ್ರಿ ಇದೆ ಅದ್ರಲ್ಲಿ?
ಇಲ್ಲಿ ಧಕ್ಕೆ ನೋಡ್ರಿ, ಇಲ್ಲಿ ನೋಡಿ ರೇ, ಒಂದ್ ನಿಮಿಷ, ಏನು
ನಮ್ ಹಿಂದೂಗಳಿಗೆ ಬುದ್ಧಿ ಹೇಳ್ತಿರೋಂಥದ್ದು.
ಒಗ್ಗಟ್ಟಿನ
ಇರ್ತಕ್ಕಂಥದನ್ನ ಹೇಳ್ತಿದೀವಿ, ಅದ್ರಲ್ಲಿ ತಪ್ಪೇನಿದೆ?
ಅದನ್ನ ಯಾಕೆ ನೀವು ಒಪ್ಕೊಂತಾ ಇಲ್ಲ?
ನಾವು ನಿಮ್ಮ ರೇ ಅಲ್ಲ ಕೇಳಿ ಒಂದ್
ಕಾಂಗ್ರೆಸ್
ಒಂದ್ ನಿಮಿಷ ಇರಿ,
ನಿಮಿಷ,
ಸರ್ಕಾರ
ಒಂದ್ ನಿಮಿಷ ಇರಿ ಅರುಣ್ ಅವರೇ,
ನಾವು ಬೇರೆಯವ್ರ ರೀತಿ
ಇಲ್ಲ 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 ಒಂದು ಮುಖ್ಯ ಹೇಳ್ತೀನಿ
ಒಂದ್ ನಿಮಿಷ.
ಹದಿನೈದು ನಿಮಿಷ ಕೊಡಿ, ಇಡೀ ಹಿಂದೂಗಳನ್ನ ಸರ್ವನಾಶ ಮಾಡ್ತೀವಿ ಅಂತ ಎಲ್ಲೂ ಪ್ರತಾಪ್ ಸಿಂಹ ಹೇಳಿಲ್ಲ ಫರೂಕ್ ಸರ್.
ಓ
ಇದೇ ನಿಮ್ಮದೇ ಲೀಡರ್ ಯಾರಿದ್ರು ಹೈದರಾಬಾದ್ ಅಲ್ಲಿ, ಹದಿನೈದು ನಿಮಿಷ ಕೊಡಿ, ಇಡೀ ಹಿಂದೂಸ್ತಾನದಲ್ಲಿ ಹಿಂದೂಗಳನ್ನ ಸರ್ವನಾಶ ಮಾಡ್ತೀವಿ, ಪೊಲೀಸರು ಸುಮ್ನೆ ಕೂತ್ರೆ ಅಂತ ಹೇಳಿದ್ ಯಾರು ಸರ್?
ಹಾ ಹಾ
ಇದೇ ಅಕ್ಬರುದ್ದೀನ್ ಓವೈಸಿ, ಅಸಾವುದ್ದೀನ್ ಓವೈಸಿ.
ಸರ್, ಇದು ಇವಾಗ ಒಂದು ಒಂದು ಕೇಳ್ತೀನಿ,
ಓಕೆ,
ಆ ರೀತಿ ಸ್ಟೇಟ್ಮೆಂಟ್ ಅನ್ನ ಪ್ರತಾಪ್ ಸಿಂಹ ಮಾಡಿಲ್ಲ.
ದಲಿತ್ ಕ್ರಿಶ್ಚಿಯನ್ಸ್ಗೆ ಏನು
ಮಾಡ್ಬಿಡ್ತಾರಾ
ಬಹಳ
ಅವ್ರೇನು ಇಂಡಿಯನ್ಸ್ ಅಲ್ವಾ?
ಮಾಡ್ಬಿಡ್ತಾರಾ
ತಿಳ್ಕೊಳ್ಳಿ.
ಇಲ್ಲಪ್ಪ ಇಲ್ಲಪ್ಪ
ಮಾಡ್ಬಿಡ್ತಾರಾ
ಯಾರು
ಇಲ್ಲಪ್ಪ ಒಂದ್ ನಿಮಿಷ ಸರ್,
ಮಾಡ್ಬಿಡ್ತಾರಾ?
ಅಲ್ಲ, ಅದ್ ತಪ್ಪಲ್ವಾ?
ಅವ್ರು ಹೇಳಿದ ಮಾತಿಗೆ ಹೌದ್ರಿ, ಪ್ರಶ್ನೆ
ಅದ್ ಮಾಡ್ತಾರ ಬಿಡ್ತಾರ ಸೆಕೆಂಡ್ರಿ.
ಅವ್ರದ್ದು
ಸ್ಟೇಟ್ಮೆಂಟ್ ಕೊಟ್ಟಿದ್ದು
ಮಾಡಿದೀವ್ರಿ ನಾವು.
ಅವ್ರದ್ದು ಬೆನಿಫಿಟ್ಸ್
ಸ್ಟೇಟ್ಮೆಂಟ್ ಕೊಟ್ಟಿದ್ದು ಸ್ಟೇಟ್ಮೆಂಟ್ ಕೊಟ್ಟಿದ್ದು
ನಮ್ಮ ಇಸ್ಲಾಂ ಧರ್ಮದಿಂದ ಎಷ್ಟು ಮುಫ್ತಿಗಳಿದ್ದಾರೆ ಅದಕ್ಕೆ ಪ್ರಶ್ನೆ
ನಿನ್ನೆ ಸಿ ಟಿ ರವಿ
ಬೆನಿಫಿಟ್ಸ್
ಅದಕ್ಕೆ
ಮಾಡಿದ್ದಾರೆ.
ತಲೆ ಕತ್ತರಿಸ್
ಉತ್ತರ ಕೊಡಿ
ಕಿತ್ಕೊಂಡಿದ್ದಾರೆ
ಒಂದ್ ನಿಮಿಷ ಕೇಳಿ,
ಸರ್. ನಾನು
ಸಿ ಟಿ ರವಿ
ಅದಕ್ಕೆ ಪ್ರಶ್ನೆ ಮಾಡಿದ್ದಾರೆ.
ಹೇಳಿದ ಪ್ರಶ್ನೆಗೆ ಉತ್ತರ ಕೊಡಿ.
ನೀವ್
ರೇ ನಿನ್ನೆ ಸಿ
ಆ
ಹೆಂಗ್ರಿ ಹೇಳ್ತೀರಾ
ಟಿ ರವಿ ತಲೆ ಕತ್ತರಿಸ್ತೀನಿ
ರೀತಿಯಲ್ಲೂ ಪ್ರತಾಪ್ ಸಿಂಹ ಉತ್ತರ
ಅಂತ ಹೇಳ್ಬಿಟ್ಟು ಪ್ರಶ್ನೆ
ಅಂದ್ರು.
ಹೇಳಿಲ್ಲ, ತಿಳ್ಕೊಳ್ಳಿ ಫಸ್ಟ್.
ಮಾಡಿದ್ದಾರೆ. ನಿಮ್ಮಲ್ಲಿ ಯಾರು ಮಾಡಿದ್ದಾರೆ ಹೇಳಿ, ನಿಮ್ಮಲ್ಲಿ ಯಾರು ಮಾಡಿದ್ದಾರೆ ಹೇಳಿ
ಕೇಂದ್ರದಿಂದ ರಾಜ್ಯದಿಂದ.
ಸುಮ್ನೆ ಏನೇನೋ ಮಾತನಾಡ್ತೀರಾ.
ನಿನ್ನೆ ಸಿ ಟಿ ರವಿ ತಲೆ ಕತ್ತರಿಸ್ತೀನಿ ಅಂದ್ರು ಮೊನ್ನೆ ಮದ್ದೂರಲ್ಲಿ.
ರೇ. ಅದನ್ನೇ ಹೇಳ್ತಾರೆ, ಅದನ್ನ ನಾವು ಪ್ರಶ್ನೆ ಮಾಡಿದೀವಿ, ಕೇಳಿದೀವಿ ನಾವು.
ಯಾರ್ ಕೇಳಿದ್ರು?
ನೀವ್ ಹೆಂಗೆ ಆ
ಯಾರ್ ಕೇಳಿದ್ರು?
ಅಲ್ಲ
ನಮ್ಮ ಮುಫ್ತಿಗಳು ಕೇಳಿದ್ದಾರೆ.
ಯಾರ್ ಸರ್? ಅದ್ ನೀವ್ ಹೇಳ್ತಿದ್ದೀರಾ.
ಆ
ಯಾಕ್ ರೇ ನಾವ್ ಹೇಳ್ತಾ ಇದೀವಿ ಅಂದ್ರೆ ನೀವ್
ಎಲ್ಲೂ ಕೂಡ
ಬಿಡಿವ್ರೆ,
ಹೆಂಗ್ರಿ
ಆ ರೀತಿಯ
ಓಕೆ ಓಕೆ ಏನಂತ
ಹೇಳ್ತೀರಾ?
ಹೇಳಿಕೆಗಳನ್ನ ನಾವೆಲ್ಲೂ ಕೇಳ್ಕೊಟ್ಟಿಲ್ಲ.
ಕೇಳಿದ್ದಾರೆ ಸರ್? ಏನ್ ಏನ್ ಕ್ಲಾರಿಟಿ ತಗೊಂಡ್
ಏನಂದ್ರೆ ಈ
ಈಗ ಮದ್
ತಗೊಂಡಿದ್ದಾರೆ ಅಂತ?
ರೀತಿ ಯಾವುದೇ ಹೇಳಿಕೆಗಳನ್ನ ಹೇಳೋದಕ್ಕೆ
ಮದ್ದೂರಲ್ಲಿ ಸಿ ಟಿ ರವಿ ತಲೆ ಕತ್ತರಿಸ್ತೀವಿ ಅಂದ್ರು.
ಹಾ ಹಾ
ನಮ್ಮ ಇಸ್ಲಾಂ ಧರ್ಮದಲ್ಲಿ ನಿಮ್ಗೆ ಅಪ್ಪಣೆ ಇದೆ ಅಂತ ಕೇಳಿದ್ದಾರೆ. ಯಾಕಂದ್ರೆ ಇಸ್ಲಾಂ ಧರ್ಮದಲ್ಲ, ಪ್ರತಿ ಒಂದು ಧರ್ಮದಲ್ಲೂ ಇದೆ.
ಓಕೆ ಹಾ ಹಾ
ಯಾವುದೇ ಧರ್ಮದ ಬಗ್ಗೆ ನಾವು ಮಾತಾಡಂಗಿಲ್ಲ.
ಹಾ
ಯಾಕಂದ್ರೆ ಅವರು ಅವರ ಸ್ವಂತ ಇಚ್ಛೆ.
ಹಾ ಹಾ ಹ್ಮ್ ಹೌದು ಹೌದು ಅವ್ರ ವೈಯಕ್ತಿಕ ನಿರ್ಧಾರ ಅದು.
ಇವಾಗ ನಾನು ನಿಮ್ಗೆ ಹೇಳಿದೆ, ಯಾರು ಅಪ್ಲಿಕೇಶನ್ ಆಗಿ ಹುಟ್ಟಿಲ್ಲ, ನಾನು ಹುಟ್ಟಿದೀನಿ, ನಾನು ಫಾಲೋ ಮಾಡ್ತೇನೆ. ನನ್ಗೆ ಇಷ್ಟ ಆಗಿಲ್ವಾ ನಾನು ಯಾವ್ದಕ್ ಬೇಕಾದ್ರೂ ಕನ್ವರ್ಟ್ ಆಗ್ಬೋದು, ಅವ್ರ ವೈಯಕ್ತಿಕ.
ಹೌದು.
ನಾನ್ ಸಿ ಎಂ ಆಗಿದ್ದೀನೋ ಅಥವಾ ಸಾವ ನಾರ್ಮಲ್ ಆಗಿ ಒಬ್ಬ ಜನರಲ್ ಆಗಿ ನಾನು ಏನ್ ಹೇಳ್ತಾ ಇದ್ದೀನಿ, ನಾನು ಸಾಮಾನ್ಯ ಮನುಷ್ಯ, ಆದ್ರೆ ನನ್ನ ಇಷ್ಟ ಅದು, ನನ್ನ ಸ್ವಂತ ಇಚ್ಛೆ.
ಹ್ಮ್
ನನಗಿಷ್ಟ ಆಗಿಲ್ವಾ ನಾನು ಹೋಗ್ತೀನಿ, ಇಷ್ಟ ಇದ್ರೆ ನಾನು ಅದನ್ನೇ ಪಾಲನೆ ಮಾಡ್ಕೊಂಡು ಹೋಗ್ತೀನಿ.
ಹ್ಮ್ ಇರ್ತೀವಿ, ಪಾಲನೆ ಮಾಡ್ತೀವಿ ಅಂತಿದ್ದೀರಿ.
ನೋಡಿ ಮೇಡಮ್, ನಮ್ಗೆ ಒಂದು ಇದು ಕ್ರಿಶ್ಚಿಯನ್ಸ್ನ ತುಂಬಾ ಟಾರ್ಗೆಟ್ ಮಾಡಿದ್ದಾರೆ
ಆದ್ರೆ ಅದನ್ನೇ ನಾವು ಹೇಳ್ತಿರೋದು.
ಹಾ
ಇವಾಗ. ಇದು ಏನು ಅವ್ರಿಗೆ ಇದು ದಲಿತ್ ಕ್ರಿಶ್ಚಿಯನ್ ಇದ್ದ ಅಂದ್ರೆ ಅವ್ರಿಗೆ ಬೆನಿಫಿಟ್ಸ್ ಇಲ್ಲ, ನೀವು ಯಾಕಂದ್ರೆ ನೀವು ಕ್ರಿಶ್ಚಿಯನ್ ಇದೆ ಅಂತೇಳಿ. ಬೇರೆಯವ್ರಿಗಿದೆ, ಸಿಖ್ಗೆ ಕನ್ವರ್ಟ್ ಆದ್ರೆ ಇದೆ. ಕ್ರಿಶ್ಚಿಯನ್ಸ್ನ ಮಾತ್ರ ಯಾಕೆ ಟಾರ್ಗೆಟ್ ಮಾಡಿದ್ರು? ಬಿಜೆಪಿ ಸರ್ಕಾರ ಆಗಲಿ ಕಾಂಗ್ರೆಸ್ ಸರ್ಕಾರ ಆಗಲಿ, ಒಂದು ನಾಣ್ಯದ ಎರಡು ಮುಖಗಳು.
ಹ್ಮ್
ಇಬ್ರು ಕ್ರಿಶ್ಚಿಯನ್ಸ್ಗೆ ಯಾಕೆ ಇದು ಮಾಡಿದ್ರು? Why why can't they give the benefits back? Because it is the fault of their very own government which was giving benefit, closing the eyes. Suddenly ಅವ್ರಿಗೆ ಜ್ಞಾನೋದಯ ಆಯಿತು ಅಂದ್ರೆ ಗೆಜೆಟ್ ಇದೆ,
ಸೊ ಅಲ್ಲಿಗೆ ಅಲ್ಲಿಗೆ ಅರುಣ್ ಪ್ರಸಾದ್ ಅವರ ನೇರ ಪ್ರಶ್ನೆ, ಒಂದೇ ಒಂದು ಸಮುದಾಯದ ಬಗ್ಗೆ, ಒಂದೇ ಒಂದು ಧರ್ಮದ ಬಗ್ಗೆ ಯಾಕಿಷ್ಟು ಪ್ರೀತಿ, ಉಳಿದ ಧರ್ಮಗಳನ್ನ ಕಡೆಗಣನೆ ಮಾಡೋ ಮೂಲಕ ಅಂತ, ಇನ್ಕ್ಲೂಡಿಂಗ್ ಕ್ರಿಶ್ಚಿಯನ್ ಕೂಡ, ಅವರು ಕೂಡ ನಾವು ಅನ್ಯಾಯಕ್ಕೊಳಗಾಗಿದ್ದೀವಿ ಅಂತ.
ಅವ್ರಿಗೆ ವಾಪಸ್ ಕೊಡ್ಲಿ ಬೆನಿಫಿಟ್ಸು ದಲಿತ್ ಕ್ರಿಶ್ಚಿಯನ್ಸ್ಗೆ. ಯಾಕೆ ಕಿತ್ಕೊಂಡ್ರಿ ಅವ್ರದ್ದು benefits? When your government had given everything, ಅವ್ರಿಗೆ ವಾಪಸ್ ಕೊಡ್ಬೇಕ್ರಿ.
Narayana Swamy sir ಒಪ್ಕೊಳ್ತೀರಾ? ಯಾವ್ದೋ ಒಂದು ಧರ್ಮ, ಯಾವ್ದೋ ಒಂದು ಸಮುದಾಯವನ್ನ ಓಲೈಕೆ ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ಈ ರೀತಿಯ ಸ್ಟೇಟ್ಮೆಂಟ್ಗಳು ಬಂತು ಅಂತ? ಇನ್ಫ್ಯಾಕ್ಟ್ Christian ಸಮುದಾಯ ಧರ್ಮದವರು ಕೂಡ ಅನ್ಯಾಯಕ್ಕೊಳಗಾಗಿದ್ದೀವಿ ಅಂತಿದ್ದಾರೆ.
ಹೌದು ನೋಡಿ, F C R A foreign contribution regulatory act ಅಲ್ಲಿ ಕ್ರಿಶ್ಚಿಯನ್ ಇನ್ಸ್ಟಿಟ್ಯೂಟ್ಗೆ ರೆನ್ಯುವಲ್ ಕೊಟ್ಟಿಲ್ಲ ರೀ
ಕಾಂಗ್ರೆಸ್ ಪಕ್ಷ ಕನ್ವರ್ಟೆಡ್ ಕನ್ವರ್ಟೆಡ್ ದಲಿತ್ಸ್ಗೆ ರಿಸರ್ವೇಶನ್ ಕಾಂಗ್ರೆಸ್ ಪಕ್ಷದಲ್ಲಿ ಇತ್ತು.
ಹಾ
ನಾನ್ ಕಾಂಗ್ರೆಸ್ ಗೌರ್ಮೆಂಟ್ ಅದನ್ನ ಮಾಡಿದ್ದು,
ಸರ್. ನಾವು your Congress
ಹಾ
ಅದನ್ನ ನಾವು it is it is national policy.
Let it give the benefit.
ಹಾ
ನಾವು ಮಾಡಕ್ಕಾಗಲ್ಲ. ಮಾಡೋದಾದ್ರೆ ಕೇಂದ್ರ ಸರ್ಕಾರ ಮಾಡಬೇಕು.
Sir, national ಪಾಲಿಸಿ ಮನುಷ್ಯರೇ ಮಾಡೋದು ಸರ್.
ಅವ್ರು ಅವ್ರು ಮಾಡಿರೋದು, ನಮ್ದಿಲ್ಲ ಅಧಿಕಾರ.
ಎಸ್
ನೀವಲ್ಲಿ ಪ್ರಶ್ನೆ ಮಾಡಿ.
ಸರ್,
ಅವ್ರು ಮನ್ಸು ಮಾಡಿದ್ರೆ
ಹಾ
government.
Congress party ready to accept it.
ಹಾಂ.
ಬಿಡಿ sir.
Congress party, ಯಾಕಂದ್ರೆ ದಲಿತರು ಕಷ್ಟಪಟ್ಟರು ಹೋಗಿರೋದಲ್ಲಿ.
Anyway, thank you so much Utkar sir, thank you so much. Mahesh sir, thank you. Farooq sir, thank you so much ಇಷ್ಟೊತ್ತು ಚರ್ಚಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ. ಒಟ್ಟಿನಲ್ಲಿ ರಾಜ್ಯದ ಜನ ಇದನ್ನ ವೀಕ್ಷಣೆ ಮಾಡ್ತಿದ್ದಾರಪ್ಪ. ರಾಜ್ಯದ ಜನ ಸಿಎಂ ಸಿದ್ದರಾಮಯ್ಯನವರಿಗೆ ಕೇಳಿರುವಂತಹ ಪ್ರಶ್ನೆ ಒಂದೇ, ಹಿಂದೂ ಧರ್ಮದಲ್ಲಿ ಅಸಮಾನತೆ ಇದೆ ಅನ್ನೋದನ್ನ ಒಪ್ಕೊಳ್ತೀವಿ, ಅದನ್ನ ನಾವು ಸರಿ ಮಾಡ್ಕೊಳ್ಬೇಕು ಹೌದು, ಆದ್ರೆ ಮತಾಂತರ ಅನ್ನುವಂತಹ ಪದವನ್ನ ಬಳಕೆ ಮಾಡಿದ್ ಯಾಕೆ? ಯಾಕೆ ಪ್ರಚೋದನೆ ಕೊಡ್ತಿದ್ದೀರಿ? ಇಷ್ಟು ಧೈರ್ಯ ಹಿಂದೂ ಧರ್ಮದ ಬಗ್ಗೆ ಮಾತನಾಡುವಾಗ ಇರುತ್ತಲ್ಲ, ಬೇರೆ ಧರ್ಮದ ಬಗ್ಗೆ ಮಾತನಾಡುವಾಗ ಇಷ್ಟು ಧೈರ್ಯ ಸಿಎಂ ಸಿದ್ದರಾಮಯ್ಯನವ್ರಿಗೆ ಯಾಕಿಲ್ಲ? ಬೇರೆ ಧರ್ಮದಲ್ಲೂ ಅಸಮಾನತೆಯನ್ನ ಇದೇ ರೀತಿ ಪ್ರಶ್ನೆ ಮಾಡಿ, ಆಗ ನಿಮ್ಮನ್ನ ನಾವು ಒಪ್ಕೊಳ್ತೀವಿ. ರಾಜ್ಯದ ಮುಖ್ಯಮಂತ್ರಿಗಳು, ಎಲ್ಲಾ ಧರ್ಮದವ್ರಿಗೂ ಕೂಡ ಮುಖ್ಯಮಂತ್ರಿಗಳು, ಎಲ್ಲಾ ಧರ್ಮದ ಬಗ್ಗೆ ಸಮಾನ ಪ್ರೀತಿ ಇರಬೇಕಾದ ಸಿಎಂ ಸಿದ್ದರಾಮಯ್ಯನವ್ರಿಗೆ ಹಿಂದೂ ಧರ್ಮದ ಮೇಲೆ ಸ್ವಲ್ಪ ಪ್ರೀತಿ ಕಡಿಮೆ ಆದಂಗೆ ಕಾಣಿಸ್ತಾ ಇದೆಯಪ್ಪ. ನಿನ್ನೆ ಅವರ ಸ್ಟೇಟ್ಮೆಂಟ್ ಅನ್ನ ನೋಡಿ.